ತಾಲೂಕು ಆಡಳಿತವತಿಯಿಂದ ಜರುಗಿದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಆಚರಣೆ ಕಾರ್ಯಕ್ರಮ. ಮಾಣಿನಗರದ ಡಾಕ್ಟರ್ BR Ambedkar ವೃತ್ತದಿಂದ ತಹಸೀಲ್ ಕಚೇರಿಯವರೆಗೆ ಸಾರೋಟಿನ ಮೂಲಕ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರದ ಅದ್ದೂರಿ ಮೆರವಣಿಗೆಯನ್ನು ನಗರದ ತಹಸೀಲ್ ಕಚೇರಿ ಆವರಣದವರೆಗೆ ಹಮ್ಮಿಕೊಂಡಿದ್ದರು. ನಡೆದ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿ ಕಾರ್ಯಕ್ರಮವನ್ನು ಶಾಸಕರ ಅನುಪಸ್ಥಿತಿಯಲ್ಲಿ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು ಮತ್ತು ತಹಸೀಲ್ದಾರ್ ರಾಜು ಪಿರಂಗಿ ಹಾಗೂ TAPMSನ ಅಧ್ಯಕ್ಷರು ತಿಮ್ಮಾರೆಡ್ಡಿಗೌಡ ಭೋಗವತಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸತ್ಯವನ್ನೇ ನೇರವಾಗಿ ನುಡಿಯುತ್ತಿದ್ದರು. ಅವರು ತಮ್ಮ ಅಂಬಿಗ ವೃತ್ತಿಯ ಕಾಯಕದಲ್ಲಿ ಕಂಡ ಅನುಭವಗಳನ್ನು ವಚನ ರೂಪದಲ್ಲಿ ನಮಗೆ ನೀಡಿದ್ದಾರೆ. ಅವರ ವಚನಗಳಲ್ಲಿ ತಿಳಿಸಿದ ಸಂದೇಶಗಳನ್ನು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ತಿಮ್ಮಾರೆಡ್ಡಿಗೌಡ ಭೋಗವತಿ ತಿಳಿಸಿದರು.
ನ್ಯಾಯ ವಕೀಲರಾದಂಥ ಶಿವರಾಜ್ ನಾಯ್ಕ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ನಾಗೇಶ್ ಅವರೇ ಹಾಗೂ ನಾಯಕ್ ಸಾಹೇಬ್ರೆ, ತಾಲೂಕಾ ಆಡಳಿತದ ಎಲ್ಲ ಅಧಿಕಾರಿಗಳೇ, ಪತ್ರಿಕಾ ಮಿತ್ರರೇ, ಈ ಒಂದು ಕಾರ್ಯಕ್ರಮದ ಒಂದು ಅಂಬಿಗರ ಚೌಡಯ್ಯನ ಕಾರ್ಯಕ್ರಮದ ವಿವರಣೆಯನ್ನು ತಿಳಿಸಕ್ಕಂತ ಬಂದಿರತಕ್ಕಂಥ ಕಲಬುರಗಿಯಿಂದ ಬಂದಿರತಕ್ಕಂಥ ನಮ್ಮ ಟೀಚರ್ಗಳೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು ಎಲ್ಲ ಶರಣರ ಜಯಂತಿ ಮಾಡೋ ಉದ್ದೇಶ ಇಷ್ಟೇ. ಅದರಲ್ಲಿ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವ್ರದ್ದು ಬಹಳ ನೇರ ನುಡಿ, ಸತ್ಯವನ್ನು ಹೇಳ್ತಕ್ಕಂಥ ವಚನಗಳು ಎಲ್ಲಾ ಶರಣರಲ್ಲಿ ಇತ್ತು. ಆದ್ರೆ ಅದರಲ್ಲಿ ನೇರವಾಗಿ ಹೇಳ್ತಕ್ಕಂಥ ಶಕ್ತಿ ಯಾರಲ್ಲಿ ಇದ್ರೆ ಅದು ನಿಜವಾಗಿ ಅಂಬಿಗರ ಚೌಡಯ್ಯನಲ್ಲಿ ಮಾತ್ರ ಅಂತಕ್ಕಂಥ ವಿಷಯನ ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂದ್ರೆ ಅವ್ರು ಅನೇಕ ಹೇಳಾರೆ, ವಚನಗಳನ್ನು ಕೂಡ ಹೇಳಿದಾರೆ. ಬಡತನಕ್ಕೆ ತುಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡುವುದಾದರೆ ಇಡುವ ಚಿಂತೆ, ಇಡೋದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕಡೆಗಿನ ಚಿಂತೆ, ಕೆಡುಗಾದರೆ ಶಿವನ ಚಿಂತೆ, ಗಡಗಾದರೆ ಸಾವಿನ ಚಿಂತೆ. ಈ ಎಲ್ಲ ಚಿಂತೆಗಳನ್ನ ನಾವು ಮಾಡ್ತೇವೆ ಹೊರತು ಭಗವಂತ ನಮ್ಮನ್ನ ಈ ಭೂಮಿ ಮೇಲೆ ಕಳಿಸ್ಯಾನ. ಯಾಕೆ ಕಳಿಸ್ಯಾನ? ನಮ್ಮ ಕಳಿಸಕ್ಕಂತ ಭಗವಂತನ ದಿನ ಅದರ ಬಗ್ಗೆ ಒಂದು ದಿನ ಆದ್ರೂ ಕೂಡ ನಾವು ಚಿಂತೆ ಮಾಡಂಗಿಲ್ಲ. ಶಿವ ಚಿಂತೆ ಮಾಡೋರು ಯಾರಂತಕ್ಕಂಥ ವಚನಗಳ ಮುಖಾಂತರ ನಮ್ಮ ಅಂಬಿಗರ ಚೌಡಯ್ಯ ಅವರು ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ. ಏನಂದ್ರ ನಮ್ಮನ್ನ ಈ ಭೂಮಿ ಮೇಲೆ ಕಳಿಸೋಣ ಆ ಭಗವಂತ, ಆ ಭಗವಂತಗೆ ನಾವ್ ಏನು ಹೇಳ್ತೀವಿ ಎಂದು ನೀವು ಅದರ ಬಗ್ಗೆ ನಾವು ಚಿಂತೆ ಮಾಡಿದ್ವಿ, ಒಂದು ದಿನ ಆದ್ರೂ ನೀನ್ ಹೆಂಗಿದೀಯ ಅಂತ ಕೇಳಿದೀವಿ ನಾವು ಅವ್ರನ್ನ. ನಮ್ಮ ಚಿಂತೆಗೆ ನಾವು ಸರಿಯಾಗಿ ಹೋಗ್ಬಿಟ್ಟಿವಿ. ಹಿಂಗಾಗಿ ಇಂತಹ ವಚನಗಳನ್ನು ಹೇಳ್ತಾ ಈ ಸಮಾಜದಲ್ಲಿ ಏನೇನು ನಡೀತದ ಏನೇನು ಅಂತಕ್ಕಂಥ ವಿಷಯಗಳನ್ನ ನೇರವಾಗಿ ಇಟ್ಟಿದ್ದಾರೆ. ಇನ್ನೂ ಕೆಲವೊಂದು ವಚನಗಳಿದಾವೆ ಅವರು. ಇವು ಇದಾಯ್ತು. ಮುಳ್ಳಿನ ಮನೆಯ ಮೇಲೆ 36 ಪಟ್ಟಣ, ಮುಳ್ಳಿನ ಮನೆಯ ಮೇಲೆ 36 ಪಟ್ಟಣ, ಆ ಪಟ್ಟಣಕ್ಕೆ ವಿದ್ಯೆ ಇಲ್ಲದ ಅರಸು ಬುದ್ಧಿ ಇಲ್ಲದ ಪ್ರಧಾನಿ. ಆ ಪಟ್ಟಣಕ್ಕೆ ವಿದ್ಯೆ ಇಲ್ಲದ ಅರಸು ಬುದ್ಧಿ ಇಲ್ಲದ ಪ್ರಧಾನಿ. ಅಲ್ಲಿ ಕಾಲಿಲ್ಲದ ತಳವಾರ, ಆ ರಾಜ್ಯಕ್ಕೆ ಕಾಲಿಲ್ಲದ ತಳವಾರ, ಆ ತಳವಾರನ ಹೆಂಡತಿಗೆ ನಡುವಿಲ್ಲ, ಆ ತಳವಾರನ ಹೆಂಡತಿಗೆ ನಡುವಿಲ್ಲ. ಆಕೆ ತಳ ಇಲ್ಲದ ಕೊಡ ಹೊತ್ತು ನೀರಿಲ್ಲದ ಬಾಯಿಗೆ ಹೊರಟಿದ್ಲಂತ. ಅಲ್ಲಿ ನೀರಿಲ್ಲದ ಬಾಯಿಗೆ ಬೇರಿಲ್ಲದ ಗಿಡ ನಾಟಿತ್ತಂತ. ಆ ಬಾವಿ ಮೇಲೆ ಬೇರಿಲ್ಲದ ಗಿಡ ನಾಟಿ ರೆಕ್ಕೆ ಇಲ್ಲದ ಪಕ್ಷಿ ಬಂದು ಕುಂತಿತ್ತಂತ ಎಲ್ಲಿ ಆ ಗಿಡದ ಮೇಲೆ. ಅಲ್ಲಿ ಹೆಬ್ಬರಳಿಲ್ಲದ ಬೇಟೆಗಾರ ಗುರಿಟ್ಟು ಒಡೆದಂದ್ರ ಆ ಗುಂಡ ಚಂಡಾಗಿ ಹೋಗಿತ್ತಂತ. ಅಂದ್ರ ಮುಳ್ಳಿನ ಮನೆಯ ಮೇಲೆ 36 ಪಟ್ಟಣ, ಮುಳ್ಳಿನ ಮೇಲೆ ಮನೆ ಕಟ್ಟಿ ಅದನ್ನ 36 ಪಟ್ಟಣ ಕಟ್ಟಕ್ ಸಾಧ್ಯ ಅಂದ್ರ ತಮ್ಮ ವಚನಗಳಲ್ಲಿ ಸತ್ಯಾಂಶವೇ ಅಂತ ಯಾವ ರೀತಿ ಹೇಳಿದ್ರು ಅಂತಂತ ಇಂಥ ರೀತಿಗಳನ್ನು ಹೇಳಿದಂತವರು. ಇದನ್ನು ಸುಳ್ಳಂದವರನ್ನ ಈಗ ಏನ್ ವಚನ ಹೇಳಿವಲ್ಲ ಇವೆಲ್ಲ ನೀವು ಕೇಳಿದ್ರೆ ಇವೆಲ್ಲ ಸುಳ್ಳು ಅನಿಸ್ತದೆ. ಇದನ್ನ ಸುಳ್ಳಂದವರನ್ನ ಎಡಗಾಲ ಚಪ್ಪಲಿಯಿಂದ ಒಡಿ ಅಂದ ನಮ್ಮ ಅಂಬಿಗರ ಚೌಡಯ್ಯ. ಅಂದ್ರ ಶರಣರದು ಎಂಥ ಮಹತ್ವ, ಎಂಥ ಬುದ್ಧಿವಂತಿಕೆ, ಮುಂದಿನ ಆಗಮನಗಳು ಇರ್ತಕ್ಕಂಥ ಆಧ್ಯಾತ್ಮಿಕ ವಿಚಾರಗಳನ್ನು ಹೇಳ್ತಕ್ಕಂಥ ಶಕ್ತಿ ಅದು ನಿಜ ಶರಣ ಅಂಬಿಗರ ಚೌಡಯ್ಯನಲ್ಲಿ ಮಾತ್ರ ಅಂತಕ್ಕಂಥ ವಿಷಯನ ಹೇಳುತ್ತಾ, ಇವತ್ತು ಸಾಕಷ್ಟು ಸಮಯ ಆಗಿರೋದ್ರಿಂದ ಮರಣಿಗೆ ಬಹಳಷ್ಟು.
ನಂತರ ಮಾತನಾಡಿದ ಶಾಸಕರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು, 12ನೇ ಶತಮಾನದಲ್ಲಿ ಬಸವಾದಿ ಶರಣರಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರು ಪ್ರಮುಖ ಶರಣರಾಗಿದ್ದರು. ತಳ ಸಮುದಾಯಗಳ ಧ್ವನಿಯಾಗಿದ್ದ ನಿಜ ಶರಣರು ತಮ್ಮ ಕಾಯಕದ ಮೂಲಕ ನಿಜ ನುಡಿಗಳನ್ನು ಆಡುತ್ತಾ ನಿಜ ಶರಣರಾಗಿ ಬೆಳಕಿಗೆ ಬಂದವರು. ಅವರ ವಚನಗಳಿಂದ ಸಮಾಜವನ್ನು ಸಮಾನತೆಗಾಗಿ ಜಾಗೃತಿ ಮೂಡಿಸುತ್ತಿದ್ದರು. ಅವರ ತತ್ವಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಂಡು ಸರ್ಕಾರದ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಂಡು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಬೇಕು. ಇತರೆ ಸಮಾಜಗಳಂತೆ ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ಕರೆ ನೀಡಿದರು.
ಅಜ್ಞಾನ, ಮೂಢನಂಬಿಕೆ, ಅಸ್ಪೃಶ್ಯತೆ, ಅಸಮಾನತೆ ಬಹಳಷ್ಟು ಗೊಂದಲಗಳಿದ್ದು ಅಂತ ಒಂದು ಟೈಮ್ನಲ್ಲಿ ಅನುಭವ ಮಂಟಪ ಅಂತೇಳಿ ಬಸವಣ್ಣವರ ಒಂದು ಅನುಭವ ಮಂಟಪದಲ್ಲಿ ಕೂಡ ನಿಜ ಶರಣರು ತಮ್ಮ ವಚನದ ಮುಖಾಂತರ ಸಮಾಜವನ್ನು ಅಂಕುಡೊಂಕನ್ನು ತಿದ್ದಿ ಸರಿದಾರಿಗೆ ತರುವ ಒಂದು ಪ್ರಯತ್ನವನ್ನು ನಿಜ ಶರಣ ಅಂಬಿಗರು ಮಾಡಿದರು. ಸಮಾಜದಲ್ಲಿ ಬಹಳಷ್ಟು ಕತ್ತಲಾವರಿಸಿತ್ತು ಆಗಿನ ಕಾಲದಲ್ಲಿ. ಜನರನ್ನು ಕೂಡ ಅವರಿಗೆ ವಿದ್ಯೆ ಎಂಬ ದಾನವನ್ನು ಕೊಟ್ಟು ಬೆಳಕಿನೆಡೆಗೆ ವಚನ ಮೂಲಕ ಸಂದೇಶವನ್ನು ಸಾರ್ತಾ ಅವರು ಇಡೀ ಸಮಾಜ ಸುಧಾರಕರಾಗಿ ಚಿಂತನೆಗಳನ್ನು ವಚನ ಮುಖಾಂತರ ನಮ್ಮ ಸಮಾಜಕ್ಕೆ ಕೊಟ್ಟರು. ಹೀಗಾಗಿ ನಿಜ ಶರಣ ಅಂಬಿಗರು ಚೌಡಯ್ಯನವರು ಬಹಳಷ್ಟು ವಚನವನ್ನು ಬರೆದಿದ್ದಾರೆ. ಅವರು 300ಕ್ಕೂ ಹೆಚ್ಚು ವಚನಗಳು ಸಿಕ್ಕಿವೆ. ಇನ್ನೂ ಕೂಡ ಸಂಶೋಧನೆ ಆಗುತ್ತಿದೆ. ಅವರು ಗುಲ್ಬರ್ಗ ಜಿಲ್ಲೆಯ ಅಫಜಲಪುರ ತಾಲೂಕಿನ ಚೌಡದಾನಪುರದಲ್ಲಿ ಅವರು ಹುಟ್ಟಿದರು. ಅವರು ಕಾಯಕ ಒಂದು ನದಿ ದಂಡದಿಂದ ಇನ್ನೊಂದು ನದಿಗೆ ಎಲ್ಲ ಜನರು ಕೂಡ ನಂಬಿಕೆಯಿಂದ ಮೋಸ ಮಾಡಿದ್ರು ಆ ಸಮಾಜ.
ಅಂಬಿಗರ ಸಮಾಜ ಯಾವತ್ತೂ ಕೂಡ ಸಮಾಜಕ್ಕೆ ಒಂದು ಗುರುತು ಕೊಟ್ಟಂಗಿದೆ. ಯಾರು ಏನು ಮೋಸ ಮಾಡಿದ್ರೆ ಅಂಬಿಗರು ಮಾತ್ರ ಎಂದಿಗೂ ಮೋಸ ಮಾಡೋದಿಲ್ಲ ಅಂತೇಳಿ ಅವ್ರು ಪ್ರಮಾಣ ಮಾಡಿದ್ದಾರೆ. ಅದೇ ನಿಜ ಶರಣ ಅಂಬಿಗರು ಗಟ್ಟಿಯಾಗಿ ಎಳೆದಿದ್ದಾರೆ. ಇದ್ದಿದ್ದನ್ನು ನೇರ ದಿಟ್ಟ ನಿರಂತರವಾಗಿ ಯಾರೇ ಇರ್ಲಿ, ಅವರು ದೊಡ್ಡವರಿರ್ಲಿ ಇದಿರ್ಲಿ ತಮಗಿಂತ ಮೇಲಿರ್ಲಿ, ಆದ್ರೆ ಸಮಾಜದಲ್ಲಿ ಏನ್ ಹೇಳುತ್ತೆ ಅದನ್ನು ನೇರ ದಿಟ್ಟವಾಗಿ ಮುಖಾಂತರ ಅವರು ವಚನಗಳನ್ನು ಬರೆದಿದ್ದಾರೆ. ಅವರು ಅನುಭವ ಮಂಟಪದಲ್ಲಿ ಬಸವಣ್ಣಿದ್ರು, ಅಕ್ಕಮಾದೇವಿದ್ರು, ಎಲ್ಲ ಸಮಾಜದ ದಾರ್ಶನಿಕರಿದ್ರು. ಅವರೆಲ್ಲ ಕೂಡ ನೇರ ದಿಟ್ಟವಾಗಿ ಹೇಳೋರಂದ್ರೆ ನಿಜ ಶರಣ ಅಂಬಿಗರ ಚೌಡಯ್ಯನವರು. ಹೀಗಾಗಿ ಅವ್ರು ನಮ್ಮ ಸಮಾಜಕ್ಕೆ ಹಲವಾರು ವಚನಗಳನ್ನು ಕೊಟ್ಟಿದ್ದಾರೆ. ಅಂತ ಮಹಾತ್ಮರ ಒಂದು ವಚನಗಳನ್ನು ನಾವೆಲ್ಲ ಓದಿ ತಿಳ್ಕೊಂಡು ನಮ್ಮ ಮಕ್ಕಳಿಗೆಲ್ಲ ಹೇಳಿ, ನಿಮ್ದೆಲ್ಲ ಸಮಾಜ ಶೋಷಿತರ ಸಮಾಜ. ಬಹಳಷ್ಟು ನಾವು ನೀವು ಕೂಡ ಹಿಂದುಳಿದ್ವಿ ಈ ಜಿಲ್ಲೆ ಹೈದರಾಬಾದ್ ಕರ್ನಾಟಕದಲ್ಲಿ ಬಂತು. ಹೀಗಾಗಿ ಇತ್ತೀಚಿನ ಎಲ್ಲ ಅಂಬಿಗ ಸಮಾಜದ ಮಕ್ಕಳು ಕೂಡ ತಂದೆ ತಾಯಿ ಬಹಳಷ್ಟು ಎಜುಕೇಶನ್ ಕೊಡಿಸಿದ್ದಾರೆ. ಮಕ್ಕಳು ತಾವೆಲ್ಲ ಚೆನ್ನಾಗಿ ಓದ್ಬೇಕು. ಈಗೆಲ್ಲ ಕಾಂಪಿಟೇಷನ್, ಈಗ ಹಿಂದಿಂದೆಲ್ಲ ಮರಿಬೇಕು ಅಷ್ಟೇ, ನೆನಪು ಮಾಡ್ಕೋಬೇಕು, ಒಳ್ಳೇದನ್ನು ಸ್ವೀಕರಿಸ್ಬೇಕು. ನಾವು ಏನಪ್ಪಾ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಚೆನ್ನಾಗಿ ಓದಿ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ನೌಕರಿನ ಕೊಡಿಸ್ರಿ, ಚೆನ್ನಾಗಿ ಓದ್ರಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತೇನೆ. ಅದೇ ರೀತಿಯಾಗಿ ನಿಜ ಶರಣ ಅಂಬೇಡ್ಕರ್ ಕೂಡ ಕಾಯಕದಲ್ಲಿ ಒಂದು ನಿಷ್ಠೆ ಭಕ್ತಿಯಿಂದ ಇದ್ದು ಅನುಭವನ ಅನುಭವಿಸಿ ಸಮಾಜಕ್ಕೆ ಒಳ್ಳೆ ಒಳ್ಳೆ ವಚನಗಳನ್ನು ಕೊಟ್ಟು ಹೋದ್ರು ಅವರು. ಆದ ಕಾರಣ ಅಂತ ಮಹಾತ್ಮರ ಒಂದು ವಚನಗಳನ್ನು ನಾವೆಲ್ಲ ಪಾಲಿಸೋಣ, ನಾವೆಲ್ಲ ಕೂಡ ಸ್ವೀಕರಿಸೋಣ, ಅವರು ನಡೆದುಕೊಟ್ಟಂತ ಹಾದಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಂತರ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಖ ನಿಜಶರಣ ಅಂಬಿಗರ ಚೌಡಯ್ಯನವರ ಕುರಿತು ವಿಶೇಷ ಉಪನ್ಯಾಸ ನೀಡಿ, 12ನೇ ಶತಮಾನದಲ್ಲಿ ಬಸವಣ್ಣನವರು ನೀಡಿದ ಲಿಂಗಾಯತ ಧರ್ಮವು ದೇವಾಲಯದಿಂದ ದೇಹದವರೆಗೆ ಇಷ್ಟಲಿಂಗ ರೂಪದಲ್ಲಿ ಬಂದಿದ್ದು, ಲಿಂಗಾಯತ ಧರ್ಮದ ಸೂತ್ರಗಳನ್ನು ಕಾಯುವ ಕೆಲಸವನ್ನು ಮಾಡಿದವರು ನಿಜಶರಣ ಅಂಬಿಗರ ಚೌಡಯ್ಯನವರು. ಅವರ ವಚನಗಳಲ್ಲಿ ವೈಚಾರಿಕತೆ ಮತ್ತು ನಿಷ್ಠುರತೆಯನ್ನು ಕಾಣಬಹುದಾಗಿದೆ ಎಂದು ತಿಳಿಸಿದರು.
ವಚನಗಳು ಬಹಳ ಬಿರುಸಿದ್ದು, ಹಸಿ ಗೋಡೆಗೆ ಹಳ್ಳು ಹೊಡೆದಂಗ, ಮನುಷ್ಯ ಮುಲಾಜಿರ್ಲಾರ್ದಂಗೆ ಹೇಳ್ಯಾನ, ನಿಷ್ಠುರವಾಗಿ ಹೇಳ್ಯಾನ. ಎಷ್ಟೋ ಜನ ಶರಣರಿದ್ರಲ್ಲಿ, ಇವರೊಬ್ಬರೇ ಅಲ್ಲ, ಯಾರೂ ಯಾಕೆ ಹಂಗೆ ಬರ್ದಿಲ್ಲ ವಚನಗಳು? ಬಹಳ ಜನ ವಚನಗಳು ಬರ್ದಾರ. ಇವ್ರ ಥರ ಮನುಷ್ಯನ ವಿಚಾರಕ ಒಂದೇನು ಮೆದುಳು ಇದೆಲ್ಲ, ಅದಕ್ಕೆ ಪೆಟ್ಟು ಬೀಳಂಗೆ ಹೇಳ್ಯಾನವ. ಅದು ವಿಶೇಷವಾಗಿ ಆಡಂಬಿಕ ಡಂಬಾಚಾರಿಗಳಿಗೆ, ಸಮಾಜಕ್ಕೆ ಸುಳ್ಳು ಹೇಳಿ ಮೋಸ ಮಾಡುವವರಿಗೆ ಭಾಳ ಬೈದು ಹೇಳ್ಯಾನ. ಯಾಕೆ ಹೇಳ್ಯಾನ ಇವ? ವಚನಗಳು ಹೇಳಿದ್ರಿ. ಈಗ ಅವ್ರದೇ ಸಂದರ್ಭ ಆಗಿರೋದ್ರಿಂದ ನಾನು ಒಂದೆರಡು ವಚನ ಹೇಳ್ತೀನಿ. ಏನು, ಈಗೆಲ್ಲರೂ ಪೂಜೆ ಮಾಡ್ತೀವಿ ನಾವು, ನೀವೆಲ್ಲರೂ ಮಾಡ್ತೀರಿಲ್ಲ? ಕಬ್ಬಲಿಗರಂತೂ ಭಾಳ ಮಾಡ್ತಾರ.
ಬೇರೆ ಎಲ್ಲ ಜಾತಿಗಳಿಗೆ ಅವರವರವರವ್ರ ದೇವ್ರುಗಳೇ ಅವ. ಒಂದೋ ಎರಡೋ ದೇವ್ರು ಮಾಡ್ತಾರ. ಕಬ್ಬಲಿಗರು ಕಬ್ಬೇರ್ ಹಾಗಲ್ಲ, ಎಲ್ಲ ದೇವ್ರಿಗೆ ಗುತ್ತಿಗೆ ಹಿಡ್ದಾರೆ ಇವರು. ಹೌದಾ? ಮೇಲ ಜಾತಿಯ ದೇವರುಗಳು, ಕೆಳ ಜಾತಿಯ ದೇವರುಗಳು, ನಮ್ಮ ಅಂತೂ ನಮ್ಗೆ ಅವನೇ ಅವ. ಪೂಜಿಸ್ತೀರಿಲ್ಲ ಇವಕ್ಕೆಲ್ಲ? ಹೇಳ್ರಿ, ಪೂಜಿಸ್ತೀರಾ ಇಲ್ಲ? ಅಷ್ಟೇ ಅಲ್ಲ, ಅಲೈಪೀರ್ಗೂ ಬಿಟ್ಟಿಲ್ಲ ನಾವು. ಗೊತ್ತಾಯ್ತಿಲ್ಲ ಅಲೈಪೀರ್ ಯಾರತ್? ಅವರು ಹರಲ್ಲ ನಿಮ್ಮ ಮನ್ಯಾಗ, ಅವರು ಹರ ನಿಮ್ಮ ಮನ್ಯಾಗ, ಅಲೈಪೀರ್ಗಳು ಇದ್ದಾರ. ಇಷ್ಟು ದೇವ್ರುಗಳಿಗೆ ಪೂಜೆ ಮಾಡ್ತೀವಿ ನಾವು ಅಲ್ಲ? ಅದಕ್ಕೆ ಈ ಪೂಜೆದ ಬಗ್ಗೆ ಹೇಳ್ತಾರ ಅಂಬಿಗರ ಚೌಡಯ್ಯನವರು. ಯಾರೋ ಕಟ್ಟಿಸಿದ ಕೆರೆ ಬಾವಿಯ ನೀರನ್ನೇ ತಂದು, ಯಾರೋ ಬಿತ್ತಿ ಬೆಳೆದ ಹೂವನ್ನೇ ತಂದು ಇಡೀ ಜಗತ್ತೆಲ್ಲ ನೋಡುವ ಹಾಗೆ ಪೂಜೆ ಮಾಡ್ತಿರಲ್ಲಪ್ಪ ಗಂಟಿ ಬಾರಿಸಿ. ಈ ಪೂಜೆಯ ಪುಣ್ಯದ ಫಲ ಯಾರಿಗೆ ಸಲ್ಲಬೇಕಪ್ಪ? ಕೆರೆ ಕಟ್ಟಿಸಿದನಲ್ಲ, ಏನ ನೀರು ಹಿಡಿದಿಟ್ಟನಲ್ಲ ಅವನಿಗೋ, ಹೂ ಬೆಳೆದನಲ್ಲ ಅವನಿಗೋ, ಅಥವಾ ಇವ ಗಂಟಿ ಹೊಡೆದು ಪೂಜೆ ಮಾಡ್ತಾನಲ್ಲ ಇವನಿಗೆ ಬಲ್ಲವರಿದ್ರೆ ಹೇಳ್ರಿ ಅಂತ. ಇವತ್ತಿಗೂ ಹೇಳಲಿಕ್ಕಾಗಿಲ್ಲ ಯಾರಿಗೂ. ಇವತ್ತಿಗೂ ಯಾರಿಗೆ ಸಿಗ್ಬೇಕು ಈ ಪೂಜೆದ ಫಲ? ಅಂತ ಪೂಜೆನೆ ತಾನೇ ನಾವು ಮಾಡೋದು ಅಲ್ಲ? ಮತ್ತೆ ನಿಜ ನೋಡಿದ್ರೆ ಅಂಬಿಗರ ಚೌಡಯ್ಯನವರು ಬಸವಣ್ಣನವರ ಏನು ಒಂದು ಕಾಲದಲ್ಲಿ ಅವ್ರ ಜೊತೆಗಿದ್ದವರು. ಏನು ಈ ಲಿಂಗಾಯತ ಧರ್ಮ, ಲಿಂಗಾಯತ ಧರ್ಮ ಸೂತ್ರನ ಏನು ಬಸವಣ್ಣನವರು ತಂದರು, ಅದನ್ನ ಆ್ಯಕ್ಚುಲಿ ಇವರು ಕಾವಲು ಕೈದಿದಾರ. ಭಾಳ ಮಂದಿ ಅಂತಾರ ನಾವು ಬಿರ್ಸ ಬೈತನ್ರಿ ಅಂತ. ಸುಮ್ಮನೆ ಬೈದಿಲ್ರು, ಸುಮ್ಮನೆ ಬೈದಿಲ್ಲವ. ಈ ಲಿಂಗಾಯತ ಧರ್ಮದ ಧರ್ಮ ಸೂತ್ರಗಳನ್ನು ಎಲ್ಲಿ ತಪ್ತಾರ, ಎಲ್ಲಿ ಡಾಂಬಿಕತನ ಅದ, ಎಲ್ಲಿ ಮೋಸತನ, ಅವ್ರಿಗೆ ಬೈದಾನವ. ಹೇಳಿದ್ರು ಬಸವಣ್ಣನವ್ರು. ಏನು ಹೇಳಿದ್ರು? ಇಷ್ಟಲಿಂಗ ಪೂಜಿಸ್ರಿ ಸಾಕು, ಬಿಟ್ಬಿಡಿ ಎಲ್ಲ ದೇವರು. ಬಸವಣ್ಣನವರು ದೇವಾಲಯದಿಂದ ಧ್ಯೇಯಕ್ಕೆ ತಂದಿದ್ದಾರೆ ಅಧ್ಯಾತ್ಮವನ್ನ. ದೇವ್ರ ಗುಡಿಯಾಗಿಲ್ಲಪ್ಪ, ನಿನ್ನ ಒಳಗೆ ಹಣ. ಅದಕ್ಕೆ ನೀ ಇಷ್ಟ ಲಿಂಗ ಒಂದು ಪೂಜೆ ಮಾಡು ಸಾಕು. ಹೌದು, ಅದನ್ನೆಲ್ಲ ಒಪ್ಕೊಂಡು ಲಿಂಗಾಯತರಾದರು.
ಅಲ್ಲ ಅಂದ್ರೆ ನೀವು ಎಲ್ಲ ದೇವ್ರುಗಳಿಗೆ ಭಾಳ ಕಷ್ಟ ಪಡಬೇಡ್ರಿ, ಭಾಳ ಚಿಂತೆ ಮಾಡಬೇಡ್ರಿ, ಭಾಳ ಹರಕೆ ಹೊರಬೇಡ್ರಿ, ಬೇಡ. ಇಷ್ಟಲಿಂಗನ ಪೂಜಿಸು. ಹೀಗೆ ಹೇಳಿದ ಮೇಲೆ ಬಸವಣ್ಣ ಇದನ್ನು ಒಪ್ಕೊಂಡು ಹ್ಞೂ ಅಂದವರು ಏನು ಮಾಡ್ಲಿಕ್ಕತ್ರು? ಇಷ್ಟಲಿಂಗಕ್ಕೆ ಸೀಮಿತ ಆಗಲಿಲ್ಲ ಅವರು. ಅವಾಗ ಹೇಳ್ತಾನೆ ಅಂಬಿಗರ ಚೌಡಯ್ಯ, ಕಟ್ಟಿದ ಲಿಂಗವ ಬಿಟ್ಟು, ಲಿಂಗ ಕಟ್ಕೊಂಡಿರಿ, ಬೆಟ್ಟದ ಲಿಂಗಕ್ಕೆ ಹೋಗಿ ಹೋತೀವಲ್ಲ, ಎಷ್ಟು ತಮಾಷೆ ಹುಣ್ಣಿಗೆ ಹೋಗ್ತೀವಿ. ನಮಗೆ ಬಿಡ್ರಿ, ನಾವೆಲ್ಲ ದೇವ್ರಿಗೆ ಹೋಗ್ತೀವಿ, ನಮಗೇನು ಪಾಪ ಇಲ್ಲ ಅನ್ನಿಸ್ತದೆ. ಕಟ್ಕೊಂಡವರು. ನಾನು ಅದು ಯಾವುದೇ ಧರ್ಮ ವಿಚಾರಿಸೋದ್ರ ಬಗ್ಗೆ ಹೇಳ್ತಾ ಇಲ್ಲ, ಆಗಿನ ಶರಣರ ಚಿಂತನೆ ಏನಿತ್ತು ಹೇಳಕತ್ತೀನಿ ನಾನು. ಆ ರೀತಿ ಮಾಡುವಾಗ ಅಂಬಿಗರ ಚೌಡ ಹೇಳ್ದ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟಡಿ ಕೆಳಗೆ ಮಾಡಿ ಬೀಳುವ ಮೂಳ ಲೊಡ್ಡರೆ ಕಂಡರೆ ಹೆಂಗೆಂಗೋ ಹೊಡಿಯಂದವ ಅಲ್ಲ.
ನಂತರ ಐದು ಜನ ಸಮುದಾಯದ ಸಾಧಕರನ್ನ ಗುರುತಿಸಿ ತಾಲೂಕು ಆಡಳಿತ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಟಿಎಪಿಎಂಎಸ್ನ ಅಧ್ಯಕ್ಷರಾದ ತಿಮ್ಮಾರೆಡ್ಡಿ ಗೌಡ ಭೋಗಾವತಿ, ಮುಖಂಡರಾದ ಶಿವರಾಜ್ ನಾಯ್ಕ್ ವಕೀಲರು, ತಾಲೂಕು ಅಕ್ಷರದಾಸೋಹ ಇಲಾಖೆಯ ಅಧಿಕಾರಿಗಳಾದ ಸುರೇಶ್ ನಾಯ್ಕ್, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ನಟರಾಜ್, ತಾಲೂಕು ಗಂಗಮತಸ್ಥರ ಸಂಘದ ತಾಲೂಕು ಅಧ್ಯಕ್ಷರಾದ ನಾಗೇಶ್ ಕಬ್ಬೇರ್, ಭೀಮೇಶ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.